ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿರುವಂತಹ ನಟ ದರ್ಶನ್ ಸದ್ಯ ಜೈಲುವಾಸಿಯಾಗಿದ್ದಾರೆ. ಜೈಲಿನ ಈ ಅವಧಿ ತೀರಿದ ನಂತರದ ಸಂದರ್ಭದಲ್ಲಿ ದರ್ಶನ್ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಲಾಗ್ತಾ ಇದೆ. ದರ್ಶನ್ ಜೈಲಿಂದ ಬರ್ತಿದ್ದಂತೆ ಮುಟ್ಟಿದ್ದೆಲ್ಲ ಚಿನ್ನ ಚಿನ್ನ. ದರ್ಶನ್ ಜಾತಕದಲ್ಲಿ ಕಾಣ್ತಾ ಇದೆಯಂತೆ ಮುಂದಿನ ಯಶಸ್ಸಿನ ಲಕ್ಷಣ. ಮುಂದಿನ ದಿನಗಳಲ್ಲಿ ಡಬಲ್ ಆಗುತ್ತಾ ಹಾಗಾದ್ರೆ ಅಭಿಮಾನಿಗಳ ಸಂಖ್ಯೆ? ಫಿನಿಕ್ಸ್ ಹಕ್ಕಿಯಂತೆ ಕಮ್ಬ್ಯಾಕ್ ಮಾಡ್ತಾರೆ ಅಂತ ಜ್ಯೋತಿಷಿಗಳೇ ಭವಿಷ್ಯವನ್ನ ನುಡಿತಾ ಇದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ ಹಾಗಾದ್ರೆ ದರ್ಶನ್ ದೊಡ್ಡ ಹೆಸರನ್ನ ಮಾಡಬಹುದಾ? ಅದಕ್ಕೆ ಕಾಲವೇ ಉತ್ತರವನ್ನ ಕೊಡಬೇಕು. ನಟ ದರ್ಶನ್ ವಿಷಯದಲ್ಲಿ ಹಾಗಾದ್ರೆ ಜ್ಯೋತಿಷಿಗಳು ಕೊಟ್ಟಂತಹ ಆ ಭವಿಷ್ಯ ನಿಜವಾಗತ್ತಾ? ಸದ್ಯಕ್ಕದು ಕೌತುಕವನ್ನ ಹುಟ್ಟು ಹಾಕಿದೆ. ನೋಡಿ, ಸ್ವಲ್ಪ ಫ್ಲಾಶ್ ಬ್ಯಾಕಿಗೆ ಹೋಗೋದಾದ್ರೆ 13 ವರ್ಷದ ಹಿಂದೆ ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ 28 ದಿವಸಗಳ ಕಾಲ ಇದೇ ದರ್ಶನ್, ನಟ ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೈಲುವಾಸಿಯಾಗಿರ್ತಾರೆ. ಕಮ್ಬ್ಯಾಕ್ ಮಾಡಿದ ನಂತರ ಸಾರಥಿ ಅನ್ನುವಂತಹ ಸಿನಿಮಾ ಹೊರಗಡೆ ಬರುತ್ತೆ. ಕರ್ನಾಟಕಕ್ಕೆ ಕರ್ನಾಟಕವೇ ದರ್ಶನ್ ಹಿಂದೆ ನಿಂತ್ಕೊಳ್ಳುತ್ತೆ, ಬೆನ್ನೆಲುಬಾಗಿರುತ್ತೆ. ದರ್ಶನ್ಗೆ ಜೊತೆಯಾಗಿ ಅಭಿಮಾನಿಗಳ ಸಂಖ್ಯೆ ಅನ್ನೋದು ಕೂಡ ಹೆಚ್ಚಾಗುತ್ತೆ. ರೈಟ್ ನಾವು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಏಟು ಆಗಿರುವಂತಹ ನಟ ದರ್ಶನ್ ಜೈಲುವಾಸಿಯಾಗಿದ್ದಾರೆ. ಈ ಪ್ರಕರಣದಿಂದ ಹೊರಗೆ ಬರುವುದು ಅಸಾಧ್ಯ ಅಂತ ಈಗಾಗಲೇ ಪೊಲೀಸ್ ಟೀಮ್ ಹೇಳ್ತಾ ಇದ್ರು ಕೂಡ ವಕೀಲರು ತಮ್ಮದೇ ಆದಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ದರ್ಶನ್ರನ್ನ ಈ ಪ್ರಕರಣದಿಂದ ಹೊರಗೆ ತರೋದಕ್ಕೆ. ಒಂದು ಪಕ್ಷ ದರ್ಶನ್ ಜೈಲಿಂದ ಹೊರಗೆ ಬಂದ್ರೆ ಆತನ ಲಕ್ಕೆ ಬೇರೆ ದಿಕ್ಕಿನಲ್ಲಿ ಹರಿಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ರಾಜಕೀಯವಾಗಿ ದರ್ಶನ್ ಛಾಪನ್ನ ಮೂಡಿಸ್ತಾರೆ, ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಇದೆಲ್ಲದರ ನಡುವೆ ಇನ್ನೂ ಒಂದಷ್ಟು ವಿಚಾರಗಳಿದ್ದಾವೆ, ಇದು ಬಹಳ ಗಮನವನ್ನ ಸೆಳೆಯುತ್ತೆ. ಅಂದ್ರೆ ನಟ ದರ್ಶನ್ಗೆ ಸಾಡೆ ಸಾತ್ ಏನಾದ್ರೂ ನಡೀತಾ ಇತ್ತಾ? ಸಾಡೆ ಸಾತ್ನ ಪರಿಣಾಮವನ್ನ ದರ್ಶನ್ ಎದುರಿಸಿದ್ರ? ಆ ಮುನ್ಸೂಚನೆ ಇದ್ದ ಹಿನ್ನೆಲೆಯಲ್ಲಿಯೇ ಸುದರ್ಶನ ಹೋಮ ಅಥವಾ ಬೇರೆ ಬೇರೆ ಪೂಜೆಗಳನ್ನ ಮನೆಯಲ್ಲಿ ಮಾಡಿಸ್ತಾ ಇದ್ರ ಅಂತ. ಈ 2024 ಅನ್ನೋದು ಡೇಂಜರಸ್ ಇಯರ್ ಫಾರ್ ಮೀ ಅಂತ ಸ್ವತಃ ದರ್ಶನ್ಗೆ ಗೊತ್ತಿತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವಿಸಿದೆ. ಯಾಕಂದ್ರೆ 2 ತಿಂಗಳ ಹಿಂದೆ ಇದೇ ದರ್ಶನ್ ಮನೆಯಲ್ಲಿ ಸುದರ್ಶನ ಹೋಮವನ್ನ ಮಾಡಿಸಲಾಗಿರುತ್ತೆ. ಈ ನಕಾರಾತ್ಮಕ ಅಂಶಗಳನ್ನ ನಾಶ ಮಾಡೋದಕ್ಕೆ ಈ ಹೋಮ, ಪೂಜೆ, ಪುನಸ್ಕಾರದ ಮೊರೆಯನ್ನ ಈ ಕುಟುಂಬ ಹೋಗಿತ್ತು ಅಂತ ಕೂಡ ಹೇಳಲಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.